ನಮಸ್ಕಾರ ಎಲ್ಲರಿಗೂ. Application ಇಲ್ಲದೆ ಸೊ ಬ್ಯಾಕ್ಗ್ರೌಂಡನ್ನು ಚೇಂಜಸನ್ನು ಮಾಡ್ಬೋದು. ಸೊ ಏನೆಲ್ಲ ಚೇಂಜಸ್ ಮಾಡ್ಬೋದಪ್ಪ ಅಂತಂದರೆ, ಒಂದು ಸೊ ಫೋಟೋ ಬ್ಯಾಕ್ಗ್ರೌಂಡ್ ಎನಿ ಪಿಕ್ಚರ್ಸನ್ನು ಚೇಂಜಸ್ ಮಾಡ್ಬೋದು, ಅಥವಾ ಇಲ್ಲಪ್ಪ ಅಂದರೆ ಸೊ ಫೋಟೋ ಬ್ಯಾಕ್ಗ್ರೌಂಡನ್ನ ಬ್ಲರ್ ಬೇಕಂದರೆ ಮಾಡ್ಬೋದು, ಅಥವಾ ಏನಾದರೂ ಕಲರನ್ನು ಏನಾದರೂ ಚೇಂಜ್ ಮಾಡಬೇಕಿತ್ತು, ಅಥವಾ ಸೊ ನೀವೇನಾದರೂ ಒಂದೇ ಕಲರ್ ಹಾಕಬೇಕಿತ್ತು, ಒಂದೇ ಕಲರ್ ಬ್ಯಾಕ್ಗ್ರೌಂಡನ್ನು ಬರಬೇಕಿತ್ತಪ್ಪ ಅಂದರೆ ಅದನ್ನು ಕೂಡ ನೀವು ಚೇಂಜಸನ್ನು ಮಾಡ್ಬೋದು, ಅದನ್ನು ಕೂಡ ನೀವು ಬ್ಲರ್ ಕೂಡ ಮಾಡ್ಬೋದು. ಸೊ ಇದ್ರ ಬಗ್ಗೆ ನಾನು ಏನು ಮಾಡ್ತೀನಪ್ಪ ಅಂದರೆ ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಸೊ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಒಂದು ಚಾನಲ್ಗೆ ಸೊ ಹೊಸದಾಗಿ ಭೇಟಿ ನೀಡಿದ್ದೀರಪ್ಪ ಅಂತಂದರೆ, ಅಥವಾ ಇಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದರೆ ಹಾಗೆ ಒಂದು ಲೈಕನ್ನು ಮಾಡಿ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ದೇವ್ರ ನೆನೆಸ್ಕೊಂಡ್ಬಿಟ್ಟು ಒಂದು ಬೆಲ್ಲನ್ನು ಹೊಡೀರಿ. ಬನ್ನಿ ಇವಾಗ ನಾವೇನು ಮಾಡೋಣಪ್ಪ ಅಂದರೆ ಅದನ್ನು ಯಾವ ರೀತಿ ಬ್ಯಾಕ್ಗ್ರೌಂಡನ್ನು ಚೇಂಜಸನ್ನು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗಾದರೆ ಇವಾಗ ನೀವೇನು ಮಾಡಿಯಪ್ಪ ಅಂತಂದರೆ ಒಂದು ಕ್ರೋಮಿಗೆ ಹೋಗಿ, ಅಥವಾ ಇಲ್ಲಪ್ಪ ಅಂತಂದರೆ ನಿಮ್ಮ ಒಂದು ಮೊಬೈಲಲ್ಲಿ ಸ್ಟಾರ್ಟಿಂಗ್ಗೆ ಫಸ್ಟ್ ಸ್ಟೆಪ್ಪಲ್ಲಿ ಏನಿರುತ್ತಪ್ಪ ಅಂದರೆ ಒಂದು Google ಇರುತ್ತೆ. ಆ Google ಹೋಗಿ, ಆ Google ಹೋಗ್ಬಿಟ್ಟು ಏನು ಮಾಡಿಯಪ್ಪ ಅಂದರೆ ನೀವು ರಿಮೂವ್ ಬಿ ಜಿ ಅಂತ ಸರ್ಚ್ ಮಾಡಿ. ರಿಮೂವ್ ಬಿ ಜಿ ಅಪ್ಪ ಅಂದರೆ ರಿಮೂವ್ ಬ್ಯಾಕ್ಗ್ರೌಂಡ್ ಅಂತೇಳಿ. ರಿಮೂವ್ ಬ್ಯಾಕ್ಗ್ರೌಂಡಪ್ಪ ಅಂತಂದರೆ ಏನಂತಂದರೆ ಸೊ ನಿಮ್ಮ ಒಂದು ಬ್ಯಾಕ್ಗ್ರೌಂಡನ್ನು ರಿಮೂವ್ ಆಗುತ್ತೆ. ಬಟ್ ಯಾವ ರೀತಿ ಆಗುವಂತ ನಾವು ಇವಾಗ ಏನು ಮಾಡೋಣಪ್ಪ ಅಂದರೆ ನೋಡೋಣ. ಅದನ್ನು ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಏನಾಗುತ್ತೆ, ನಿಮಗೆ ಅಪ್ಲೋಡ್ ಇಮೇಜ್ ಅಂತ ಕೇಳುತ್ತೆ. ಅಪ್ಲೋಡನ್ನು ಮಾಡಿ ನಿಮ್ಮ ಒಂದು ಇಮೇಜನ್ನು. ಸೊ ನಿಮಗೆ ಯಾವುದಾದ್ರೂ ಒಂದು ಅಪ್ಲೋಡನ್ನು ಮಾಡಿ. ನಾನು ನೋಡಿ ಇವಾಗ ಯಾವುದಾದ್ರೂ ಒಂದು ಇಮೇಜನ್ನು ಏನು ಮಾಡ್ತೀನಿ, ಅಪ್ಲೋಡನ್ನು ಮಾಡ್ತೀನಿ. ಇದು ಒಂದು ಇಮೇಜನ್ನು ಏನು ಮಾಡಿದಪ್ಪ ನಾನು ಸೆಲೆಕ್ಟನ್ನು ಮಾಡಿದ್ದೀನಿ. ಇವಾಗ ನಾನೇನು ಮಾಡ್ತೀನಪ್ಪ ಅಂದರೆ ಸೆಲೆಕ್ಟ್ ಮಾಡಿದ ನಂತರ ಇಮೇಜನ್ನು ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ಏನಾಗುತ್ತಪ್ಪ ಅಂದರೆ ಆಟೋಮೆಟಿಕ್ಲಿ ಬ್ಯಾಕ್ಗ್ರೌಂಡ್ ಏನಪ್ಪ ಅಂದರೆ ರಿಮೂವ್ ಆಗುತ್ತೆ. ಆ ರಿಮೂವ್ ಆದಮೇಲೆ ನಿಮಗೆ ಬರೀ ಫೋಟೋ ಬೇಕಪ್ಪ ಅಂದರೆ ಅಷ್ಟೇ ನೀವೇನು ಮಾಡಿ ಡೌನ್ಲೋಡನ್ನು ಮಾಡ್ಕೊಳ್ಳಿ. ಸೊ ಆಟೋಮೆಟಿಕ್ಲಿ ಡೌನ್ಲೋಡ್ ಆಪ್ಷನ್ಸ್ ಕೂಡ ಬರುತ್ತೆ. ಅದರ ಪಕ್ಕದಲ್ಲಿ ಎಚ್ ಡಿ ಡೌನ್ಲೋಡ್ ಅಂತ ಕೂಡ ಬರುತ್ತೆ, ಅದರ ಪಕ್ಕದಲ್ಲಿ ಯಾಡ್ ಬ್ಯಾಕ್ಗ್ರೌಂಡ್ ಅಂತ ಬರುತ್ತೆ. ಸೊ ನೀವೇನು ಮಾಡಿಯಪ್ಪ ಅಂತಂದರೆ ಡೌನ್ಲೋಡ್ ಬೇಕಾದರೆ ಡೌನ್ಲೋಡ್ ಮಾಡ್ಕೊಳ್ಳಿ, ಅಥವಾ ಎಚ್ ಡಿ ಡೌನ್ಲೋಡ್ ಬೇಕಪ್ಪ ಅಂದರೆ ಸೊ ಅಷ್ಟು ಸುಲಭ ಸಿಗಲ್ಲ, ಅದಕ್ಕೆ ಸೈನ್ ಅಪ್ ಮಾಡಬೇಕಾಗುತ್ತೆ. ಅಥವಾ ನೀವು ಯಾಡ್ ಬ್ಯಾಕ್ಗ್ರೌಂಡ್ ಅಂತ ಹೊಡೆದಪ್ಪ ಅಂದರೆ ಸೊ ನೀವೇನು ಮಾಡ್ಬೋದು, ನಿಮ್ಮ ಒಂದು ಬ್ಯಾಕ್ಗ್ರೌಂಡ್ಗೆ ಸೊ ಯಾವುದು ಬೇಕಾದರೂ ಪಿಕ್ಚರ್ಸನ್ನು ಆ್ಯಡ್ ಮಾಡ್ಬೋದು. ಇವಾಗ ನೋಡಿ, ಅಂದರೆ ನೀವು ಎಕ್ಸ್ಟ್ರಾ ನಿಮ್ಮ ಮೊಬೈಲಲ್ಲಿ ಇರೋವಂಥದ್ದು ಆ್ಯಡ್ ಮಾಡೋಕ್ಕಾಗಲ್ಲ. Google ಅವರೇ ಕೆಲವು ಏನು ಮಾಡ್ತಾರಪ್ಪ ಅಂದರೆ ಬ್ಯಾಕ್ಗ್ರೌಂಡನ್ನು ಕೊಟ್ಟಿರ್ತಾರೆ, ಅದನ್ನೇ ನೀವೇನು ಮಾಡ್ಬೋದಪ್ಪ ಅಂದರೆ ಆ್ಯಡನ್ನು ಮಾಡ್ಬೋದು. ಇವಾಗ ನೀವೇನು ಮಾಡಿಯಪ್ಪ ಅಂದರೆ ಆ್ಯಡ್ ಬ್ಯಾಕ್ಗ್ರೌಂಡ್ ಬಗ್ಗೆ ನೋಡೋಣ. ಸೊ ಆ್ಯಡ್ ಬ್ಯಾಕ್ಗ್ರೌಂಡ್ ಅಂತ ಕ್ಲಿಕ್ ಮಾಡಿದ್ದೀನಿ. ಇವಾಗ ನೋಡಿ, ಸೊ ಇಲ್ಲೇನಾಗ್ತಿದೆಯಪ್ಪ ಅಂತಂದರೆ ಸುಮಾರು ಆಪ್ಷನ್ಸ್ ಏನಾಗ್ತಿದೆಯಪ್ಪ ಅಂದರೆ ಬರ್ತಿದ್ದಾವೆ. ಅಂದರೆ ಸುಮಾರು ಬ್ಯಾಕ್ಗ್ರೌಂಡ್ಸ್ ಏನಾಗ್ತಿದೆಯಪ್ಪ ಅಂದರೆ ಬರ್ತಿದ್ದಾವೆ. ಇದನ್ನು ನಾವು ಯಾವುದಾದ್ರೂ ಕೂಡ ನಾವು ಸೆಲೆಕ್ಟನ್ನು ಮಾಡ್ತಾ ಹೋದರೆ ನೋಡಿ, ಸೊ ಈ ರೀತಿ ಏನಾಗುತ್ತಪ್ಪ ಅಂದರೆ ಒಂದು ಬ್ಯಾಕ್ಗ್ರೌಂಡನ್ನು ಚೇಂಜ್ ಆಗುತ್ತೆ. ಅಥವಾ ಇಲ್ಲ ನನಗೇನಾಗಬೇಕಪ್ಪ ಅಂತಂದರೆ ಇಲ್ಲಿ ಮೂರು ಆಪ್ಷನ್ಸ್ ಇದೆ ನೋಡಿ, ಒಂದು ಫೋಟೋ, ಒಂದು ಕಲರ್ ಮತ್ತು ಬ್ಲರ್ ಅಂತೇಳಿ. ಅಥವಾ ನಿಮಗೆ ಫೋಟೋ ಬ್ಯಾಕ್ಗ್ರೌಂಡ್ ಫೋಟೋ ಬೇಕಪ್ಪ ಅಂದರೆ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಬ್ಯಾಕ್ಗ್ರೌಂಡ್ ಏನಾಗುತ್ತೆ ಒಂದು ಫೋಟೋನ ಸಿಗ್ತಾ ಹೋಗುತ್ತೆ. ಇವಾಗ ಸೊ ನಮಗೇನು ಬೇಕಪ್ಪ ಅಂದರೆ ಬ್ಯಾಕ್ಗ್ರೌಂಡ್ ಫೋಟೋ ಬೇಕಂದರೆ ಫೋಟೋನ ಏನು ಮಾಡಿಯಪ್ಪ ಅಂದರೆ ಕ್ಲಿಕ್ ಮಾಡಿ, ಅಲ್ಲೇನಾಗುತ್ತೆ ಕೆಲವು ಫೋಟೋಸ್ ಏನೋ ಸಿಗ್ತಾ ಹೋಗ್ತವೆ, ಅದನ್ನು ನೀವು ಬ್ಯಾಕ್ಗ್ರೌಂಡಾಗಿ ಸೆಲೆಕ್ಟನ್ನು ಮಾಡ್ಬೋದು.
ಬ್ಯಾಕ್ಗ್ರೌಂಡನ್ನು ಸೆಲೆಕ್ಟ್ ಮಾಡಿ ನಂತರ ನಿಮಗೇನಾಗುತ್ತೆ, ಈ ರೀತಿ ಏನಾಗುತ್ತಪ್ಪ ಅಂದರೆ ಶೋ ಆಗುತ್ತೆ. ಇಲ್ಲ ನಾನು ಕಲರ್ಸನ್ನು ಹಾಕ್ಬೇಕಪ್ಪ ಅಂತಂದರೆ ನೀವು ಯಾವುದಾದ್ರೂ ಒಂದು ಕಲರ್ ಮೇಲೆ ಕ್ಲಿಕ್ ಮಾಡಿ, ಸೊ ಕಲರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಏನಾಗುತ್ತೆ ಅಂದರೆ ನೋಡಿ ಕೆಲವು ಕಲರ್ಸನ್ನು ಬರ್ತವೆ, ನೀವು ಯಾವುದಾದ್ರೂ ಸೆಲೆಕ್ಟ್ ಮಾಡಿದರೆ ಆ ಕಲರ್ ಏನಾಗುತ್ತೆ ಆಟೋಮೆಟಿಕ್ಲಿ ಸೆಲೆಕ್ಟ್ ಆಗುತ್ತೆ. ಅಥವಾ ಇಲ್ಲ ಅಂತಂದರೆ ನಾನು ಆ ಒಂದು ಕಲರ್ ಹಾಕಿದ್ದೀನಿ, ಅಥವಾ ಇಲ್ಲಪ್ಪ ಅಂದರೆ ನಾನು ಆಲ್ರೆಡಿ ಬ್ಯಾಕ್ಗ್ರೌಂಡನ್ನು ಹಾಕಿದ್ದೆ, ಅವೇನಾಗಬೇಕಪ್ಪ ಅಂದರೆ ನನಗೇನಾಗಬೇಕು ಬ್ಲರ್ ಆಗಬೇಕಂದ್ರೆ ಅಲ್ಲಿ ಪಕ್ಕದಲ್ಲಿ ಬ್ಲರ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಅಲ್ಲೇನು ಮಾಡ್ಬೋದಪ್ಪ ಅಂದರೆ ನೀವು ಬ್ಲರ್ ಕೂಡ ಮಾಡ್ಬೋದು. ಬಟ್ ಈ ಥರ ನೀವು ಯಾವುದಾದ್ರೂ ಕೂಡ ಸೊ ಏನು ಮಾಡ್ಬೋದು, ಸೊ ಈ ಥರ ನೀವೇನು ಮಾಡ್ಬೋದು ಎಡಿಟನ್ನು ಮಾಡ್ಕೋಬೋದು. ಅಂದರೆ ಬ್ಯಾಕ್ಗ್ರೌಂಡ್ಸನ್ನು ಚೇಂಜಸನ್ನು ಮಾಡ್ಬೋದು, ಬ್ಯಾಕ್ಗ್ರೌಂಡ್ಸನ್ನು ಈ ರೀತಿ ಬ್ಲರನ್ನು ಮಾಡ್ಬೋದು. ಸೊ ನೀವು ಯಾವ ರೀತಿ ಬೇಕೋ ಆ ರೀತಿ ನೀವು ಚೇಂಜಸನ್ನು ಮಾಡ್ಬೋದು. ಇದು ತುಂಬಾ ಈಸಿ ವೇ, ಮತ್ತು ಇದಕ್ಕೆ Application ಕೂಡ ಬೇಕಾಗಿಲ್ಲ. ಇದಕ್ಕೆ ಸ್ಟೋರೇಜ್ ಲಾಗಿನ್ ಮಾಡಬೇಕು ಲೈಕ್, ಅಥವಾ ಇಲ್ಲಪ್ಪ ಅಂತಂದರೆ ಪ್ಲೇಸ್ಟೋರ್ಲಿ ಹೋಗ್ಬಿಟ್ಟು ನಾನು ಏನು ಮಾಡಬೇಕು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಸೊ ಆ ರೀತಿ ಇದು ಯಾವುದು ಕೂಡ ಬೇಕಾಗಿಲ್ಲ. ಸೊ ಇದನ್ನೇನು ಮಾಡ್ಬೋದು ಅಂದರೆ ನೀವು ಆಟೋಮೆಟಿಕ್ಲಿ ಸೊ ನಿಮ್ಮ ಒಂದು ಬ್ಯಾಕ್ಗ್ರೌಂಡನ್ನು ಚೇಂಜಸ್ಸನ್ನು ಅಥವಾ ರಿಮೂವನ್ನು ಈ ರೀತಿ ಈಸಿಯಾಗಿ ನೀವು ಮಾಡ್ಕೋಬೋದು, ಆಯಿತಾ. ಸೊ ಇದೇ ಥರ ನೀವು ಹೊಸ ಹೊಸ ಅಪ್ಡೇಟ್ಗಾಗಿ ನೀವೇನು ಮಾಡ್ತಾಯಿರಪ್ಪ ಅಂತಂದರೆ ಒಂದು ಲೈಕ್ ಮಾಡ್ಕೊಳ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ, ಅದೇ ರೀತಿ ದೇವ್ರ ನೆನೆಸ್ಕೊಂಡು ಒಂದ್ಸರಿ ಗಂಟೆನ ಹೊಡಿತಾ ಇರ್ರಿ. ಸೊ ಏನು ಮಾಡ್ತೀನಿ ನಾನು ಹೊಸ ಹೊಸದಾಗಿ ವೀಡಿಯೋಸನ್ನು ಕೂಡ ನಿಮಗೆ ಸೊ ಬರ್ತಾ ಹೋಗುತ್ತೆ. ಇದನ್ನು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಷನ್ಸ್ ಅಥವಾ ಯಾರೈತಪ್ಪ ಅಂದರೂ ಕೂಡ ಶೇರ್ ಮಾಡಿ. ಯಾಕಂತಂದರೆ ತುಂಬ ಜನ ಏನು ಮಾಡ್ತಿರ್ತಾರಪ್ಪ ಅಂತಂದರೆ ಒಂದು ಸ್ಟೇಟಸನ್ನು ಅಪ್ಲೋಡ್ ಮಾಡುವಾಗ ಅಥವಾ ಇನ್ಸ್ಟಾಗ್ರಾಮಲ್ಲಿ ಸೊ ಕೆಲವು ಸ್ಟೋರಿಯನ್ನು ಹಾಕುವಾಗ ಸೊ ಎಲ್ಲಾದರೂ ಒಂದು ಫೋಟೋ ತೆಗೆದಿರ್ತಾರೆ, ಅದನ್ನು ಸಿಂಪಲಾಗಿ ಎಡಿಟ್ ಮಾಡ್ಕೋಬೇಕಪ್ಪ ಅಂದರೆ ಈ ರೀತಿ ಏನು ಮಾಡ್ಬೋದು ಅಂದರೆ ಆರಾಮ್ಸೆ ಈಸಿಯಾಗಿ ಮಾಡ್ಕೋಬೋದು. ಸೊ ನೀವು ಕೂಡ ನಿಮ್ಮ ಒಂದು ಸ್ಟೇಟಸನ್ನು ಸ್ವಲ್ಪ ಹೈಲೈಟಾಗಿ ಕ್ವಾಲಿಟಿಯಾಗಿ ಸೊ ಚೇಂಜ್ ಮಾಡ್ಕೊಳ್ಳಿ. ಸೊ ನೋಡಿ ನಿಮ್ಮೊಂದು ಸ್ಟೇಟಸನ್ನು ಚೇಂಜ್ ಆಯ್ತಪ್ಪ ಅಂತಂದರೆ ಒಂಚೂರು ವ್ಯಾಲ್ಯೂ ಕೂಡ ಏನಾಗುತ್ತಪ್ಪ ಅಂದರೆ ಸೊ ಜಾಸ್ತಿ ಕೂಡ ಆಗುತ್ತೆ. Thank you so much for watching my video.